ಮಗುವಿಗೆ ಪಿಡ್ಸ್ ಬರುತ್ತೆ ಅಂತ ಹೆತ್ತ 2 ತಿಂಗಳ ಹೆಣ್ಣು ಹಸುಗೂಸನ್ನ ತಾಯಿ ಕೆರೆಗೆ ಎಸೆದಿರುವಂತಹ ಮತ್ತೊಂದು ಅಮಾನವೀಯ ಘಟನೆ ಬೆಳಗಾವಿ ತಾಲೂಕಿನ ಕನಬರ್ಗಿ ಗ್ರಾಮದಲ್ಲಿ ನಡೆದಿದೆ. ತಾಯಿ ಮಗುವನ್ನ ಕೆರೆಗೆ ಎಸೆಯುವುದನ್ನ ನೋಡಿದ ದನಕರು ತೊಳೆಯುತ್ತಿದ್ದ ಯುವಕರು ತಕ್ಷಣವೇ ಕೆರೆಗೆ ಹಾರಿ ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಕನಬುರಗಿ ಗ್ರಾಮದ ನಿವಾಸಿ ಶಾಂತಿ ಕರುವಿನಕೊಪ್ಪ ಎಂಬುವವರು ಈ ಕೃತ್ಯವೆಸಗಿದ್ದಾರೆ. ಮಗುವನ್ನ ಕೆರೆಗೆ ಎಸೆದು ಓಡಿ ಹೋಗುತ್ತಿದ್ದ ತಾಯಿಯನ್ನ ತಡೆದು ಸ್ಥಳೀಯರು ಬುದ್ಧಿ ಹೇಳಿದ್ದಾರೆ. ಮಗುವನ್ನ ರಕ್ಷಣೆ ಮಾಡಿ ಅವಳ ಕೈಗೆ ನೀಡಿದ್ದಾರೆ. ಬಳಿಕ ಬೆಳಗಾವಿ ನಗರದ ಚಿಕ್ಕ ಮಕ್ಕಳ ಖಾಸಗಿ ಆಸ್ಪತ್ರೆಗೆ ಮಗು ದಾಖಲಿಸಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. 3 ವರ್ಷದ ಹಿಂದೆ ಮದುವೆಯಾಗಿದ್ದ ಶಾಂತಿ ಗೃಹಿಣಿಯಾಗಿದ್ದಳು. ಇತ್ತ ಗಂಡ ಹಿಂಡಾಲ್ಕೋ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದು, ಇಂದು ಕೆಲಸಕ್ಕೆ ಹೋಗಿದ್ದಾಗ ಮಗುವನ್ನ ಎತ್ಕೊಂಡು ಕೆರೆಗೆ ಬಂದಿದ್ದಾರೆ. ಹೀಗೆ ಕೆರೆಗೆ ಬಂದ ಕೆಲ ಹೊತ್ತು ಅನುಮಾನಾಸ್ಪದವಾಗಿ ಕೆರೆಯ ಮೇಲೆ ಓಡಾಡುತ್ತಿದ್ದಾರೆ. ಬಳಿಕ ಮಗುವನ್ನ ಕೆರೆಗೆ ಎಸೆದು ತಾಯಿ ಓಡತೊಡಗಿದ್ದಾರೆ. ಇದನ್ನ ಗಮನಿಸಿದ ಸವಾರ ಕನ್ನಯ್ಯ ಜಂಬಾಳೆ ಎಂಬಾತ ಓಡೋಡಿ ಹೋಗಿದ್ದಾರೆ. ಕಿರುಚಾಡಿ ಅಲ್ಲಿದ್ದ ಜನರನ್ನ ಸೇರಿಸಿದ್ದಾರೆ. ಇದೇ ಕೆರೆಯಲ್ಲಿ ದನ ತೊಳೆಯುತ್ತಿದ್ದ ಜ್ಯೋತಿಬಾ ಎಂಬ ಯುವಕ ಕೂಡಲೇ ಕೆರೆಗೆ ಹಾರಿ ಮಗುವನ್ನ ರಕ್ಷಣೆ ಮಾಡಿ ಸ್ಥಳೀಯರ ಕೈಗೆ ನೀಡಿದ್ದಾನೆ. ಇನ್ನು ಕೆರೆಗೆ ಮಗುವನ್ನ ಎಸೆದು ಶಾಂತಿ ಓಡುತ್ತಿದ್ದಂತೆ ಹಿಂಬಾಲಿಸಿದ ಸ್ಥಳೀಯರು ಕೂಡಲೇ ಆಕೆಯನ್ನ ಹಿಡಿದು ಕೆರೆಯ ಕಡೆಗೆ ಕರೆದುಕೊಂಡು ಬಂದಿದ್ದಾರೆ. ರಕ್ಷಣೆ ಮಾಡಿದ ಮಗುವನ್ನ ಆಕೆ ಕೈಗೆ ಕೊಟ್ಟು ಬುದ್ಧಿವಾದ ಹೇಳಿದ್ದಾರೆ. ಆಂಬ್ಯುಲೆನ್ಸ್ ಕರೆಸಿ ಮಗುವನ್ನ ನಗರದಲ್ಲಿರುವ ಚಿಕ್ಕ ಮಕ್ಕಳ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಪೊಲೀಸರು ಬಳಿಕ ಆಸ್ಪತ್ರೆಗೆ ಹೋಗಿ ಮಗುವಿನ ಆರೋಗ್ಯದ ಕುರಿತು ವಿಚಾರಿಸಿ ಅಲ್ಲೇ ಇದ್ದ ತಾಯಿ ಶಾಂತಿಯನ್ನ ಬಂಧಿಸಿದ್ದಾರೆ.
ಯಾರು ಏನೋ ಗೊತ್ತಿಲ್ರಿ, ನನ್ನ ಕಣ್ಣಾರೆ ಹೋಗುದಿಲ್ಲ ನಾನು ನೋಡಿ ಏನ್
ಯಾರೋ ಏನೋ
ಆಶ್ರಮದವ್ರಿಗೆ ಬರ್ತಾರು, ಯಾರು ಅವ್ರು ಫೋನ್ ಮಾಡ್ರಿ.
ಏನ್ ಪ್ರಾಬ್ಲಮ್ ಅಕ್ಕ?
ನಿಮ್ ಹುಡುಗ ಬರತ್ತಿದ್ಲ.
ಪಾಪ. ಏನು? ಉಚ್ಚ ಉಚ್ಚಪ್ಪ, ಅದನ್ನ ಉಚ್ಚ. ಅಲ್ಲಿ ಲಕ್ಷ್ಮಣ ಒಬ್ರು ಕಡೆ ನೋಡು.
ಈ ಕಡೆ, ಈ ಕಡೆ ಬರ್ರಿ ಸರ್, ಈ ಕಡೆ ಸರ್, ಇಲ್ಲಿ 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 ಇಲ್ಲಿ. ಬರಂಗಿಲ್ಲ ತಡ್ರಿ ಸರ್, ಇಲ್ಲೇ ನಿಂತು ಊತು ಬಿಡ್ರಿ.
ಪೂರಾ ಗೊತ್ತಾಕೈತಿ ಅದು ಏನು. ಏನಾಯ್ತು? ತೆಗಿ, ತೆಗಿರಿ ತಮ್ಮ, ತೆಗಿರಿ. ಏ, ಎಲ್ಲಾರು ತೆಗಿರಿ ಅದನ್ನೆಲ್ಲ. ಯಾರು ಏನೋ ಗೊತ್ತಿಲ್ರಿ, ನನ್ನ ಕಣ್ಣಾರೆ ಹೋಗುದಿಲ್ಲ ನಾನು ನೋಡಿ ಏನ್
ಈಗ ಬಂದ್ ನೋಡುದು ಹೋಗೋದು.
ಯಾರೋ ಏನೋ ಬರ್ತಾರು, ಯಾರು ಅವ್ರು ಫೋನ್ ಮಾಡ್ರಿ.
ಆಶ್ರಮದವ್ರಿಗೆ ಏನ್ ಪ್ರಾಬ್ಲಮ್ ಅಕ್ಕ?
ನಿಮ್ ಹುಡುಗ ಬರತ್ತಿದ್ಲ.
ಪಾಪ.
ಏ, ನಾ ಕಣ್ಣಾರೆ
ಏನು? ಉಚ್ಚ ಉಚ್ಚಪ್ಪ, ಅದನ್ನ ಉಚ್ಚು. ಅಲ್ಲಿ ಲಕ್ಷ್ಮಣ ಒಬ್ರ ಕಡೆ ನೋಡಿ.
ಈ ಕಡೆ, ಈ ಕಡೆ ಬರ್ರಿ ಸರ್, ಈ ಕಡೆ ಸರ್, ಇಲ್ಲಿ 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 ಇಲ್ಲಿ.
GBN 7 News, Belagavi.